ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸುಂದರ ಪಂಚಾಕ್ಷರಿ ಸರ್ವಜನ ವಶೀಕರಣ ಈ ಮಂತ್ರವನ್ನು 21 ಬಾರಿ ಪಠಿಸಿ ಸಾಕು. ವೀಕ್ಷಕರೇ, ಸುಂದರ ಪಂಚಾಕ್ಷರಿ ಅಂದರೆ ವೀಕ್ಷಕರೇ, ಒಂದು ಪಂಚಾಕ್ಷರಿ ಅಂದರೆ ಒಂದು ದೀಪ, ನಿಮಗೆ ಒಂದು ತಾಮ್ರದ ದೀಪ ಕಾಣಿಸ್ಬೋದು ಸ್ಕ್ರೀನ್ ಮೇಲೆ, ಎರಡು ತಾಮ್ರದ ದೀಪ ಮತ್ತು ದೀಪದ ಮುಂದೆ ನೀವು ಕೂತ್ಕೊಂಡ್ಬಿಟ್ಟು ನೀವು ಯಾರನ್ನ ಇಷ್ಟಪಡ್ತೀರಾ, ಅವ್ರ ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ಅವ್ರು ನಿಮಗೆ ಸಿಗಬೇಕಪ್ಪ, ಅವರು ತಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮಿಂದ ಮೋಸ ಮಾಡಿ ಹೋಗಿದ್ದಾರಪ್ಪ ಅಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದಾ? ಏನಪ್ಪ ಅಂದರೆ ಮಂತ್ರ ಅದು, ಹೌದಾ? ಓಂ ಅಷ್ಟ ಮಹಾಗಂಗೆ ವಶಂ, ಓಂ ಪರಸ್ತ್ರೀ ಗಂಗಾತ್ರಿ ವಶಂ, ಓಂ ಬಾಲಗಂಗೆ ಸ್ತ್ರೀ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ಆ ದೀಪದ ಮುಂದೆ ಕೂತ್ಕೊಂಡ್ಬಿಟ್ಟು 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲಪ್ಪ ಅಂದರೆ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ 24 ಗಂಟೆಯಲ್ಲಿ ವಶ ಆಗುತ್ತದೆ ವೀಕ್ಷಕರೇ. ಹೌದಾ? ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವಾಗ ನೀವೇ ಅಲ್ಲ, ಅವರಾಗ ಅವರೇ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ಸಾಯೋವರೆಗೂ ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ನಿಮ್ಮ ಮನೇಲಿ ಮಾಡಿ, ರಾತ್ರಿ ಮಾಡಬೇಕು, 10 ಗಂಟೆಲಿ 10 ಸುಮಾರು. ಯಾವ ವಾರ ಅಂದರೆ ವೀಕ್ಷಕರೇ, ಗುರುವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಯಾವ ಬಟ್ಟೆ ಇರಬೇಕಂದ್ರೆ ವೈಟ್ ಪಂಚೆ ಬಿಳಿ ಶರ್ಟ್ ಇರಬೇಕು ವೀಕ್ಷಕರೇ. ವೈಟ್ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. 24 ಗಂಟೆಯೇ ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲಪ್ಪ ಅಂದರೆ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ತಟ್ಟಂತ ವಶ ಆಗುತ್ತಾರೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅಥವಾ ಸಾಲಬಾಧೆ ಆಗಿರ್ಬೋದು, ಅಥವಾ ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಗಂಡ ಹೆಂಡತಿ, ಮದುವೆ, ಮಕ್ಕಳು ಮತ್ತು ಕಿರಿಕಿರಿ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವಿದ್ಯಾಭ್ಯಾಸ, ಇನ್ನೂ ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.